ಒಂದು ನಿಮಿಷ ಅಪ್ಪ ಅಂತ ತಡೆದಿದ್ದ ಭೂಪತಿ ಅವರನ್ನು. ಅವನ ಬಾಯಿಂದ ಅಪ್ಪ ಎಂಬ ಮಾತು ಕೇಳುತ್ತಿದ್ದಂತೆ ಕಲ್ಲಂತೆ ನಿಂತ ಭೂಪತಿ ಅವರ ಕಣ್ಣಿಂದ ಕಣ್ಣೀರು ಜಾರುತ್ತಲಿತ್ತು. ಏನಂದೆ, ಇನ್ನೊಮ್ಮೆ ಹೇಳು ಅಂದರು ಅವನನ್ನೇ ನೋಡುತ್ತಾ. ಒಂದು ನಿಮಿಷ ಅಂದವನೇ, ಅಮ್ಮ ನಾನು ಒಂದು ಮಾತು ಹೇಳಲ್ಲ? ಅವರು ಅವನ ಮುಖ ನೋಡಲು, ಅಮ್ಮ ನೀವು ನಿಮ್ಮ ಮನೆಯವರನ್ನು ಕಳೆದುಕೊಂಡಿದ್ದೀರಾ, ಅದಕ್ಕೆ ಅಲ್ವಾ ಇಷ್ಟೊಂದು ಕೋಪ ಹಠ? ಅಮ್ಮ ಇವಾಗ ನೀವು ಇಷ್ಟು ಹಠ ಮಾಡೋದ್ರಿಂದ ಅವರು ಯಾರು ವಾಪಸ್ ಬರಲ್ಲ ಅಲ್ವಾ? ಅವರನ್ನು ಕ್ಷಮಿಸದೇ ಇದ್ದರೂ ಪರವಾಗಿಲ್ಲ, ಅವರು ನಿನ್ನ ಬಳಿ ಒಮ್ಮೆ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ ಅಲ್ವಾ? ಅವರ ಮಾತನ್ನು ಆದರೂ ಕೇಳಿಸ್ಕೊ ಸಾಕು. ಚಿರು, ಅಮ್ಮ ತಪ್ಪು ಎಲ್ಲರೂ ಮಾಡ್ತಾರೆ, ಅದನ್ನು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದು ಇಲ್ಲ ಅಲ್ವಾ? ಅವರಿಗೆ ತಾವು ಮಾಡಿದ ತಪ್ಪು ಅರ್ಥ ಆಗಿದೆ, ಪಶ್ಚಾತ್ತಾಪ ಪಡುತ್ತಿದ್ದಾರೆ ಅಂದರೆ ಇವಾಗ ನಿಮ್ಮ ಒಂದು ಕ್ಷಮೆ ಅವರಿಗೆ ನೆಮ್ಮದಿ ಕೊಡುತ್ತೆ ಅಂದರೆ ಕ್ಷಮೆ ಕೊಟ್ಟು ಬಿಡಮ್ಮ. ಸಾಧ್ಯ ಇಲ್ಲ ಚಿರು, ಅವರು ಕ್ಷಮೆಗೆ ಅರ್ಹರಲ್ಲ. ಅಮ್ಮ ನಿಮ್ಮಿಂದ ಅವರ ಕೊನೆ ಕಾಲಕ್ಕೆ ನೆಮ್ಮದಿ ಸಿಗುತ್ತೆ ಅಂದರೆ ಒಮ್ಮೆ ಕ್ಷಮಿಸೋದು ಒಳ್ಳೆಯದು ಅಲ್ವಾ? ಸ್ವಲ್ಪ ಯೋಚಿಸಿ ನೋಡಿ. ಅವರು ಮಗನ ಮಾತನ್ನು ಅವಲೋಕಿಸುತ್ತಿದ್ದರು. ಮಗನ ಮಾತಿಗೆ ಬೆಲೆ ಕೊಟ್ಟು ಸರಿ ಬರ್ತೀನಿ, ಆದರೆ ಅವರನ್ನು ಮಾತನಾಡಿಸಿ ವಾಪಸ್ ಬರ್ತೀವಿ ಅಂದಾಗ ಭೂಪತಿ ಅವರು ಖುಷಿಯಿಂದ ಆಗಲಿ ಅಂದು ಬನ್ನಿ ಹೋಗೋಣ ಅಂತ ಹೊರಗೆ ಬಂದು ಕಾರ್ ಡೋರ್ ತೆಗೆಯಲು ನಾನು ನನ್ನ ಮಗನ ಜೊತೆ ಬೈಕ್ನಲ್ಲಿ ಬರ್ತೀನಿ ಅಂದರು ಸುಜಾತ. ಅಮ್ಮ ಬಿಸಿಲು ಜಾಸ್ತಿ ಇದೆ, ಇಲ್ಲಿಂದ ದೂರ ಆಗುತ್ತೆ, ನೀವು ಕಾರ್ನಲ್ಲಿ ಬನ್ನಿ, ನಾನು ನಿಮ್ಮ ಹಿಂದೆನೇ ಬರ್ತೀನಿ ಅಂದಾಗ ಅವರು ಚಿರುವನ್ನು ನೋಡಿದರು. ಕಣ್ಣಲ್ಲಿ ಹೋಗುವಂತೆ ಹೇಳಿದ ಚಿರು. ಅವರು ಕಾರತ್ತಿ ಕೂರುತ್ತಿದ್ದಂತೆ ಭೂಪತಿ ಅವರು ಅವರ ಪಕ್ಕ ಕುಳಿತರು. ರಾಥೋಡ್ ಮ್ಯಾನನ್ ಕಡೆ ನಡೆಯಿತು. ಇಷ್ಟು ವರ್ಷದ ನಂತರ ತನ್ನ ಅಪ್ಪ ಅಮ್ಮನನ್ನು ಜೊತೆಯಾಗಿ ಮೊದಲ ಬಾರಿಗೆ ನೋಡಿದ ಚಿರು ಅವನ ಕಣ್ಣಲ್ಲಿ ಆನಂದ ಬಾಷ್ಪ ಸೂಚಿಸಿದವು. ಇಬ್ಬರ ಜೊತೆಯಾಗಿ ಹೋಗಲಿ ಅಂದೆ ಅವನು ತನ್ನ ಅಮ್ಮನನ್ನು ಕಾರ್ನಲ್ಲಿ ಕಳಿಸಿದ್ದು. ಬೈಕ್ನಲ್ಲಿ ಅವರನ್ನು ಫಾಲೋ ಮಾಡಿದ ಚಿರು ಕಾರ್ ಹತ್ತಿದ ತಕ್ಷಣ ವಿರಾಟ್ಗೆ ಫೋನ್ ಮಾಡಿ ಅವರು ತನ್ನ ಜೊತೆ ಬರ್ತಾ ಇದ್ದಾರೆ ಅಂತ ಅಪ್ಪಗೆ ಸಂಧ್ಯಾಗೆ ಹೇಳು ಅಂದಾಗ ಅವನು ಓಕೆ ಡ್ಯಾಡ್ ಅಂದಿದ್ದ. ಕಾರ್ನಲ್ಲಿ ಅಳುತ್ತಾ ಕುಳಿತಿದ್ದರು ಸುಜಾತ. ಭೂಪತಿ ಅವರನ್ನು ನೋಡಿ, ಸಾಕು ಇಲ್ಲಿಯವರೆಗೆ ಹತ್ತಿದ್ದು, ಇನ್ನಾದರೂ ನಮ್ಮ ಜೊತೆ ಸ್ವಲ್ಪ ನಗುತ್ತಾ ಇರು ಸುಜಾತ ಅಂತ ಅವರ ಕೈಯನ್ನು ಹಿಡಿದು ಸಮಾಧಾನ ಮಾಡಲು, ನೀವು ಮತ್ತೆ ಯಾಕೆ ಬಂದ್ರಿ ನಮ್ಮ ಲೈಫ್ನಲ್ಲಿ ಅಂದರು ಅಳುತ್ತಾ. ಹಾಗೆಲ್ಲ ಹೇಳಬೇಡ ಸುಜು, ನಿಂಗೆ ನನ್ನ ಮೇಲೆ ಇನ್ನು ಕೋಪನ ಅಂದಾಗ ಅವರು ಏನು ಹೇಳದೆ ಅವರೆದೆಯಲ್ಲಿ ಮುಖ ಇಟ್ಟು ಜೋರಾಗಿ ಅತ್ತರು. ಭೂಪತಿ ಅವರ ತಲೆ ಮೇಲೆ ಕೈಯಾಡಿಸುತ್ತಾ ಇರಲು ಅವರ ಇಷ್ಟು ದಿನದ ಅಂತರ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ಮನೆ ಎದುರು ಕಾರ್ ಬಂದು ನಿಂತಾಗ ಕಾರ್ನಿಂದ ಇಳಿದ ಸುಜಾತ ಒಂದು ಹೆಜ್ಜೆಯು ಮುಂದೆ ಇಡದೆ ನಿಂತರು. ಅವರಿಗೆ ಹಳೆಯದೆಲ್ಲ ನೆನಪಾಗಿ ಭಯ ಆಗುತ್ತಿತ್ತು. ಅವರಿಂದೆ ಬಂದ ಚಿರು ಅಮ್ಮ ಅಂತ ಕರೆದಾಗಲೇ ವಾಸ್ತವಕ್ಕೆ ಬಂದರು. ಭೂಪತಿ ಅವರು ಬನ್ನಿ ಅಂದಾಗ ತಾಯಿ ಮಗ ಇಬ್ಬರು ಅವರಿಂದೆ ನಡೆದರು. ಅವರು ಬರುತ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ವೆಂಕಟನಾಥ್ ಅವರು ಅವರ ಬಳಿ ಕ್ಷಮೆ ಕೇಳಬೇಕು, ಅವರನ್ನು ಇಲ್ಲಿ ಇರಲು ಹೇಳಬೇಕು, ಏನೆಲ್ಲ ಮಾತನಾಡಬೇಕು ಅಂತ ಅಂದ್ಕೊಂಡು ಕಾಯುತ್ತಿದ್ದರು. ಸಂಧ್ಯೆ ಅವರನ್ನು ಕರೆದು ಊಟಕ್ಕೆ ಏನಾದರೂ ಸ್ಪೆಷಲ್ ಆಗಿ ಮಾಡಿಸಮ್ಮ ಅಂದಾಗ ಸರಿ ಮಾವ ಅಂದು ಅಡುಗೆಯವರಿಗೆ ಹೇಳಿ ಒಂದೆರಡು ಥರದ ಸ್ವೀಟ್ಸ್ ಮತ್ತೆ ಊಟಕ್ಕೆ ರೆಡಿ ಮಾಡಿಸಿದ್ದರು. ವಿರಾಟ್ ಬರುವವರಿಗಾಗಿ ಹಾಲ್ನಲ್ಲಿ ಕಾಯುತ್ತಿದ್ದ. ಸಂಧ್ಯಾ ಅವರು ಮಾತ್ರ ಮುಂದಿನ ದಾರಿ ಕಾಣದೆ ನಿರ್ಲಿಪ್ತವಾಗಿ ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದರು. ಬಾಗಿಲಲ್ಲಿ ನಿಂತವರನ್ನು ಒಳಗೆ ಬನ್ನಿ ಅಂದರು ಭೂಪತಿ. ಸುಜಾತ ಅವರು ಎದರುತ್ತಲೇ ಅಂಜುತ್ತಲೇ ಮನೆ ಒಳಗೆ ಕಾಲಿಟ್ಟರು. ಅವರನ್ನ ಎದ್ದು ನಿಂತು ನೋಡಿದ ವಿರಾಟ್, ನೀಳಕಾಯ, ಸಿಂಪಲ್ ಕಾಟನ್ ಮಿಕ್ಸ್ ಸೀರೆ, ತುರುಬು ಹಾಕಿ ಕತ್ತಲ್ಲಿ ಒಂದು ಎಳೆಯ ಚಿನ್ನದ ಸರ, ಕೈಯಲ್ಲಿ ಎರಡು ಚಿನ್ನದ ಬಳೆ ಅಷ್ಟೆ. ಅವರನ್ನು ನೋಡುತ್ತಿದ್ದಂತೆ ತುಂಬ ಸಿಂಪಲ್ ಅವರು ಅಂತ ಅನಿಸಿತು ಅವನಿಗೆ. ಸುಜಾತ ಒಳಗೆ ಬಂದಾಗ ಅಡುಗೆ ಮನೆ ಹತ್ತಿರ ಇದ್ದ ಡೈನಿಂಗ್ ಟೇಬಲ್ನಿಂದ ಹಾಲ್ಗೆ ಬಂದರು ಸಂಧ್ಯಾ. ಹಬ್ಬ, ಹೆಣ್ಣು ಏನು ಬೇಕಾದರೂ ಸಹಿಸುತ್ತಾಳೆ, ಆದರೆ ತನ್ನ ಗಂಡನನ್ನು ಇನ್ನೊಂದು ಹೆಣ್ಣಿನ ಜೊತೆ, ಅದು ಇನ್ನೊಂದು ಹೆಂಡತಿಯ ಜೊತೆ ಇರೋದು ನೋಡೋಕೆ ಸಹಿಸೋಕೆ ಸಾಧ್ಯ ಇಲ್ಲ. ಸಂಧ್ಯಾ ಸುಜಾತ ಇಬ್ಬರು ಒಂದೇ ದಾರಿಯಲ್ಲಿ ನಿಂತಿದ್ದರು. ಇಬ್ಬರ ಕಡೆಯಲ್ಲೂ ನ್ಯಾಯ ಇದೆ, ಇಬ್ಬರಿಗೂ ಅನ್ಯಾಯ ಆಗಿದೆ, ಇಬ್ಬರಿಗೂ ಪ್ರೀತಿ ಬೇಕಿದೆ. ಅವರು ತಾನೇ ಏನು ಮಾಡಿಯಾರು? ಯಾರೋ ಮಾಡಿದ ತಪ್ಪಿಗೆ ಈ ಎರಡು ಹೆಣ್ಣು ಜೀವಗಳು ನೋವನ್ನು ಅನುಭವಿಸುತ್ತಿದ್ದವು. ಸಂಧ್ಯಾ, ಇವಳೇ ಸುಜಾತ. ಭೂಪತಿ ಅಂದಾಗ ಸುಜಾತ ಮತ್ತೆ ಸಂಧ್ಯಾ ಇಬ್ಬರು ಮುಖ ಮುಖ ನೋಡಿಕೊಂಡರೆ ಹೊರತು ಮಾತಿಲ್ಲ, ನಗುವಿಲ್ಲ, ಅದೆಲ್ಲ ಆಗೋದೇ ಇಲ್ಲ. ಸುಜಾತ, ಇವಳು ಸಂಧ್ಯಾ ಅನ್ನುತ್ತಿದ್ದವರನ್ನು ತಡೆದ ಸುಜಾತ, ನಿಮ್ಮ ತಂದೆಯವರ ರೂಮ್ ತೋರಿಸಿ ಸಾಕು ಅಂದರು ತುಂಬ ಶಾಂತವಾಗಿ. ಬಾ ಅಂದು ಹಿಂದೆ ತಿರುಗಿ ನೋಡಿದವರು ಚಿರು ಬಾಗಿಲಲ್ಲೇ ಆ ಕಡೆ ತಿರುಗಿ ನಿಂತಿದ್ದ. ಅವನಿಗಂತೂ ತಲೆ ರಾಕೆಟ್ ವೇಗದಲ್ಲಿ ಏನೇನೋ ಯೋಚಿಸುತ್ತಾ ಅವನನ್ನು ಗೊಂದಲಕ್ಕೆ ದೂಡಿತ್ತು. ಚಿರು ಬಾ ಒಳಗೆ ಅಂದಾಗ ಅವನು ನಿಧಾನಕ್ಕೆ ತನ್ನ ಮನೆಗೆ ಕಾಲಿಟ್ಟನು. ಅವನನ್ನು ನೋಡಿದ ವಿರಾಟ್, ಇವನೇನ ನನ್ನ ಅಣ್ಣ ಅಂತ ಅಂದುಕೊಂಡನು. ಅವನ ವ್ಯಕ್ತಿತ್ವ ಮೊದಲೇ ಪರಿಚಯ ಆಗಿದ್ದ ಕಾರಣ ಅವನನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದ ವಿರಾಟ್, ಚಿರು ವಿರಾಟ್ ಮತ್ತೆ ಸಂಧ್ಯಾರನ್ನು ನೋಡಿ ಯಾವ ಭಾವ ತೋರದೆ ಸುಮ್ಮನೆ ಅವನ ಅಮ್ಮನ ಹಿಂದೆ ಹೋಗಿ ನಿಂತ. ವೆಂಕಟನಾಥ್ ಅವರ ರೂಮ್ಗೆ ಬಂದ ಭೂಪತಿ ಅವರು ಮಲಗಿದ್ದ ತಮ್ಮ ಅಪ್ಪನನ್ನು ಎದ್ದೇಳಿಸಿ, ಅಲ್ಲಿ ನೋಡಿ ಅವರು ಇಬ್ಬರು ಬಂದರು ಅಂದಾಗ ಒಳಗೆ ಕರೆಯೋ ಅಂದರು. ಸುಜಾತ ಅಂದರು ಭೂಪತಿ. ಅವರನ್ನು ನೋಡಲು ಇಷ್ಟಪಡದೆ ಸುಜಾತ ಬಲವಂತಕ್ಕೋ ಅನಿವಾರ್ಯಕ್ಕೋ ಅವರ ಮುಂದೆ ಬಂದು ನಿಂತರು. ಹತ್ತಿರ ಬಾರಮ್ಮ ಅಂದಾಗ ನಿಧಾನವಾಗಿ ಅವರ ಹಾಸಿಗೆ ಬಳಿ ಹೋಗಿ ನಿಂತ ಸುಜಾತ ಎರಡು ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡು, ಇದು ನಿನ್ನ ಕೈಯಲ್ಲಮ್ಮ, ಕಾಲು ಅಂದ್ಕೋ. ನಾನು ಅದೆಷ್ಟು ದೊಡ್ಡ ತಪ್ಪು ಮಾಡಿದೆ. ಈ ಪಾಪಿ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ ತಾಯಿ. ಹಣ ಅಂತಸ್ತು ಅಂತ ನಾನು ಮಾಡಿದ ನೀಚ ಕೆಲಸಕ್ಕೆ ನನಗೆ ನೆಮ್ಮದಿನೇ ಇಲ್ಲದಂಗೆ ಆಗೋಯ್ತು. ನನ್ನ ಕ್ಷಮಿಸ್ತೀಯೇನಮ್ಮ? ಬೇಡ, ನಿನ್ನ ಮನಸ್ಸಿಗೆ ಸಮಾಧಾನ ಆಗುವವರೆಗೂ ಬೈದು ಬಿಡು ತಾಯಿ, ಬೈದು ಬಿಡು ಅಂದರು ಅಳುತ್ತಾ. ಸುಜಾತ ಕಣ್ಣುಗಳಲ್ಲಿ ಅಶ್ರುಧಾರೆ ಹರಿದಿತ್ತು. ಅವರು ಏನು ಮಾತನಾಡದೆ ಸುಮ್ಮನೆ ನಿಂತಿದ್ದರು. ಚಿರು ಕೈಕಟ್ಟಿ ನಿಂತು ಅವರನ್ನೇ ನೋಡುತ್ತಿದ್ದ. ಭೂಪತಿ ಅವರು ಚಿರು ಪಕ್ಕ ನಿಂತಿದ್ದರು. ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಅವರ ಹಿಂದೆ ಸಂಧ್ಯಾ, ವಿರಾಟ್ ಇವರನ್ನು ನೋಡುತ್ತಾ ನಿಂತಿದ್ದರು. ನಿಂಗೆ, ನನ್ನ ಮಗನಿಗೆ, ನನ್ನ ಮೊಮ್ಮಗನಿಗೆ ನನ್ನಿಂದ ತುಂಬ ನೋವಾಗೋಯ್ತು. ಇವತ್ತು ಎಲ್ಲರೂ ಕಣ್ಣೀರು ಹಾಕೋಕೆ ನಾನೇ ಮೂಲ ಕಾರಣ. ಬೇಕಿದ್ದರೆ ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಕ್ಷಮಿಸಮ್ಮ ಅಂದಾಗ ಕ್ಷಮಿಸೋಕೆ ನಾನು ಯಾರು? ಆಗಿದ್ದು ಎಲ್ಲ ಆಗೋಯ್ತು. ಇವಾಗ ಕಣ್ಣೀರು ಹಾಕಿದರೆ ಕಳೆದಿರೋ ಸಮಯ, ಕಳೆದುಕೊಂಡಿರೋ ಜೀವಗಳು ವಾಪಸ್ ಬರಲ್ಲ ಅಲ್ವಾ? ಬರಲ್ಲ ಅಂತ ಗೊತ್ತಮ್ಮ, ಆದರೂ ಒಂದು ಚಿಕ್ಕ ಬೇಡಿಕೆ ಅಷ್ಟೇ ನಂದು. ಕ್ಷಮೆಯೋ ಶಿಕ್ಷೆಯೋ ಕೊಟ್ಟು ಬಿಡು. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪನೆ ಶಿಕ್ಷೆ ಅಂದರು ಸುಜಾತ. ದೊಡ್ಡ ಮಾತು, ದೊಡ್ಡ ಮನಸ್ಸು. ನಿನ್ನ ಜೊತೆ ಖುಷಿಯಿಂದ ಬಾಳುತ್ತಿದ್ದ ನನ್ನ ಮಗನ್ನ ನಿನ್ನಿಂದ ದೂರ ಮಾಡಿದ ಪಾಪಿ ನಾನು, ಪಾಪಿ ಅಂದು ಮತ್ತೊಮ್ಮೆ ಅಳಲು, ಅಪ್ಪ ಹತ್ತಿದ್ದು ಸಾಕು, ಮತ್ತೆ ಏನಾದರೂ ಆದರೆ ಏನಾದರೂ ಆಗಲಿ ಬಿಡು, ಇವರನ್ನು ನೋಡಿದೆ ಅಲ್ವಾ, ಅಷ್ಟು ಸಾಕು ಅಂದವರೇ ಚಿರುನ ಹತ್ತಿರ ಕರೆದರು. ಅವನು ಅವನ ಅಮ್ಮನ ಪಕ್ಕ ಬಂದು ನಿಂತಾಗ ಸುಜಾತ ಹಿಂದೆ ಸರಿದು ಹೋಗಿ ಸೈಡ್ಗೆ ನಿಂತರು. ಅವನನ್ನು ಹಾಸಿಗೆ ಮೇಲೆ ಕೂರುವಂತೆ ಹೇಳಿದಾಗ ಅವರ ಪಕ್ಕ ಕುಳಿತ ಚಿರು ಅವನ ತಲೆ, ಮುಖ, ಮೈ ಎಲ್ಲ ಮುಟ್ಟುತ್ತಾ ಅವನನ್ನು ಅಪ್ಪಿಕೊಂಡಾಗ ಅವನ ಕಣ್ಣಂಚು ಒದ್ದೆ ಆಗಿತ್ತು. ನನ್ನ ಮೊಮ್ಮಗ, ನನ್ನ ದೊಡ್ಡ ಮೊಮ್ಮಗ, ಎಲ್ಲ ನಿಮ್ಮ ಅಜ್ಜಿ ಹೋಲಿಕೆನೇ ಇರೋದು. ನಾನು ಅವತ್ತು ನಿನ್ನ ಮೊದಲ ನೋಡಿದ ದಿನಾನೇ ಹೇಳಿದೆ ಅಲ್ವಾ, ಅದು ನಿಜ ಆಗೋಯ್ತು ಕಂದ ಅನ್ನುತ್ತಾ ಅವನ ಕೆನ್ನೆಗೆ ಹಣೆಗೆ ಚುಂಬಿಸಿದರು. ಇಲ್ಲಿಯವರೆಗೂ ಯಾವ ಪ್ರೀತಿ ಕಾಣದ ಚಿರುಗೆ ಇವತ್ತು ಸಿಕ್ಕಿದ್ದು ಆನಂದಕ್ಕೋ ಖುಷಿಗೋ ಕಣ್ಣುಗಳು ತುಂಬಿ ಬಂದಿದ್ದವು. ಬಾಗಿಲ ಬಳಿ ನಿಂತಿದ್ದ ವಿರಾಟ್ನನ್ನು ಬಾ ಅನ್ನುವಂತೆ ಕರೆದಾಗ ಅವನು ಬಂದು ಅವನ ತಾತನ ಇನ್ನೊಂದು ಬದಿಗೆ ಕುಳಿತ. ಅವರು ಇಬ್ಬರನ್ನು ಅದಲು ಬದಲಿಸಿ ನೋಡುತ್ತಾ, ಒಬ್ಬರಿಗಿಂತ ಒಬ್ಬರು ಮುದ್ದಾಗಿದ್ದೀರಾ ನನ್ನ ಎರಡು ಮೊಮ್ಮಕ್ಕಳು ಅಂತ ಇಬ್ಬರನ್ನು ಹತ್ತಿರಕ್ಕೆ ಕರೆದು ಎರಡು ತೋಳಲ್ಲಿ ಇಬ್ಬರು ಮೊಮ್ಮಕ್ಕಳನ್ನು ತಬ್ಬಿಕೊಂಡರು ವೆಂಕಟನಾಥರು. ಅವರಿಗೆ ಇಬ್ಬರನ್ನು ನೋಡಿದಷ್ಟು ನೋಡುವ ಆಸೆ. ವಿರಾಟ್ ಸುಂದರ, ಚಿರು ಅವನಿಗಿಂತ ಸುಂದರ. ಒಂದೇ ಎತ್ತರ, ಒಂದೇ ಬಣ್ಣ, ಮುಖದ ರೂಪ ಬೇರೆ ಇದ್ದರೂ ಒಂದು ಸೆಳೆತ. ಎಂಥ ಮುದ್ದಾದ ಮಕ್ಕಳು, ನನ್ನ ವಂಶದ ಕುಡಿಗಳು ಅಂದು ಮತ್ತೊಮ್ಮೆ ಅಪ್ಪಿ ಮುದ್ದಾಡಲು ಚಿರು ವಿರಾಟ್ ಇಬ್ಬರು ಮುಖ ಮುಖ ನೋಡಿಕೊಂಡರು. ಊಟ ಮಾಡೋಕೆ ಬನ್ನಿ ಅಂದಾಗ ಬೇಡ, ನಾವು ಹೋಗ್ತೀವಿ ಅಂದರು ಸುಜಾತ. ಅವರ ಮಾತಿಗೆ ವೆಂಕಟನಾಥ್, ಸಂಧ್ಯಾ, ವಿರಾಟ್ ಆಶ್ಚರ್ಯದಿಂದ ನೋಡುತ್ತಾ ಎಲ್ಲಿಗೆ ಹೋಗ್ತೀರಾ ಅಂದರು ವೆಂಕಟನಾಥರು. ನಮ್ಮ ಮನೆಗೆ. ಇದು ನಿನ್ನ ಮನೆ ಕಣಮ್ಮ. ನೋಡಿ, ನೀವು ಮಾತಾಡಬೇಕು ಅಂತ ತುಂಬ ಹೇಳ್ತಿದ್ದೀರಾ, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದಿದ್ದಕ್ಕೆ ನಾವು ಬಂದಿದ್ದು, ಅದು ಬಿಟ್ಟರೆ ಇಲ್ಲಿ ಇರೋಕೆ ಅಲ್ಲ. ಚಿರು ಬಾ ಹೋಗೋಣ ಅಂದರು ಸುಜಾತ. ಏನೋ ಭೂಪತಿ ಇದು? ಸುಜಾತ, ನೀವು ಎಲ್ಲಿಗೆ ಹೋಗಬೇಡಿ, ನಿನ್ನ ಇನ್ನೊಂದು ಸಲ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಎಲ್ಲರೂ ಒಟ್ಟಿಗೆ ಇದ್ದು ಬಿಡಿ ಪ್ಲೀಸ್ ಕಣಮ್ಮ. ಅದೆಲ್ಲ ಆಗಲ್ಲ, ನಾನು ನನ್ನ ಮಗ ಇಷ್ಟು ದಿನ ಇದ್ದಾಗೆ ಇರ್ತೀವಿ, ಮತ್ತೆ ಯಾವ ಹೊಸ ಬಂಧ ಆಗಲಿ ಹೊಸ ಸಮಸ್ಯೆ ಆಗಲಿ ನಮಗೆ ಬೇಡ ನಿಷ್ಠೂರವಾಗಿ ನುಡಿದರು. ಏನು ಸಮಸ್ಯೆ ಆಗಲ್ಲ ಕಣಮ್ಮ, ಅಮ್ಮ ಹೇಳ್ತಿರೋದು ಸರಿ ಇದೆ. ಇಷ್ಟು ದಿನ ಹೇಗೆ ಇದ್ವೋ ಇನ್ಮುಂದೇನೂ ಹಾಗೆ ಇರೋಣ, ನಾವು ಅದೇ ಮನೆಯಲ್ಲಿ ಇರ್ತೀವಿ ಚಿರು ಹೇಳಿದ. ಯಾಕೋ ಕಂದ, ನಮ್ಮ ಜೊತೆ ನೀವು ಇರೋದಿಲ್ವಾ? ಬೇಡ, ಇವಾಗ ಬರೋದು ಇರೋದು ಅಂದರೆ ಸುಮ್ಮನೆ ನಾವೇ ತೊಂದರೆನ ಮೈ ಮೇಲೆ ಎಳೆದುಕೊಂಡ ಹಾಗೆ ಆಗುತ್ತೆ. ಯಾಕೆ?
ನೋಡಿ, ಇಷ್ಟು ದಿನ ಈ ಮನೆಗೆ ಒಂದು ಗೌರವ ಅಂತ ಇದೆ. ನಾವು ಬಂದು ಇರೋದು ಅದು ಹೊರಗಡೆ ಜನಕ್ಕೆ ಗೊತ್ತಾಗೋದು. ಆದರೆ ದೊಡ್ಡ ಸುದ್ದಿಯಾಗಿ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು, ಈ ಮನೆಗೆ ಕೆಟ್ಟ ಹೆಸರು ಬರಬಹುದು. ಅದಕ್ಕೆ ಅದೆಲ್ಲ ಬೇಡ. ನಿಮಗೆ ನೋಡಬೇಕು ಅನಿಸಿದಾಗ ಹೇಳಿ ಕಳಿಸಿ. ನಾನು ಅಮ್ಮ ಬಂದು ನಿಮ್ಮನ್ನು ಮಾತನಾಡಿಸಿಕೊಂಡು ಹೋಗ್ತೀವಿ. ಇಲ್ಲ ನೀವೇ ಅಲ್ಲಿಗೆ ಬಂದು ನೋಡಿಕೊಂಡು ಮಾತಾಡಿಸಿ ಇದ್ದು ಬನ್ನಿ, ಅದೇ ಚಂದ. ಅಲ್ಲ ಕಂದ, ಇಷ್ಟು ದಿನ ಇಲ್ಲದ ಈ ಸಂಬಂಧಗಳು ಇವಾಗ ಸಿಕ್ಕಿದ್ದಾವೆ. ನಮಗೂ ಹೊಂದಿಕೊಳ್ಳೋಕೆ ಟೈಮ್ ಬೇಕು. ನಾವೆಲ್ಲ ಮೊದಲು ಹೇಗಿದ್ವೋ ಹಾಗೆ ಇರೋಣ. ಅವನ ಮಾತಿಗೆ ಮರುತ್ತರ ಯಾರು ನೀಡದಾದರು. ಅವರೆಲ್ಲ ಇಲ್ಲೇ ಇರುತ್ತಾರೆ ಅಂತ ಅಂದ್ಕೊಂಡಿದ್ದ ಸಂಧ್ಯಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರೆ ಅವರ ಯೋಚನೆಗೆ ಅವರ ಮಾತಿಗೆ ಮನಸ್ಸಲ್ಲೇ ಮೆಚ್ಚುಗೆ ಸೂಚಿಸಿದ ವಿರಾಟ್. ಮೊದಲ ಹೆಂಡತಿ ಮೊದಲ ಮಗನ ಮಾತಿಗೆ ಮೌನವಾಗಿ ಒಪ್ಪಿಗೆ ಕೊಟ್ಟಿದ್ದರು ಭೂಪತಿ. ಅವರಿಬ್ಬರು ಹೇಳಿದ್ದು ವೆಂಕಟನಾಥರಿಗೂ ಸರಿ ಅನಿಸಿದಾಗ ಅವರು ಮತ್ತೇನು ಹೇಳದಾದರು. ಇನ್ನೊಮ್ಮೆ ಯೋಚಿಸಮ್ಮ ಅಂದಾಗ, ಇಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ನಾವು ಮೊದಲಿನಂತೆ ಇರ್ತೀವಿ, ನೀವು ಹಾಗೆ ಇದ್ದು ಬಿಡಿ. ಸರಿನಮ್ಮ, ನೀನು ಇಲ್ಲಿಯವರೆಗೂ ಬರೋಕೆ ಒಪ್ಪಿದ್ದೆ ದೊಡ್ಡದು, ಇನ್ನು ಬಲವಂತ ಮಾಡಲ್ಲ, ಆಗಾಗ ಬಂದು ಹೋಗ್ತಾ ಇರಿ. ಸರಿ ಚಿರು, ಬಾ ಹೋಗೋಣ, ಊಟ ಮಾಡಿಕೊಂಡು ಹೋಗಿ. ನಮಗೆ ಊಟ ಬೇಡ. ನನ್ನ ಮಗನ ಮದುವೆ ಆದಮೇಲೆ ಮೊದಲನೇ ಸಲ ಈ ಮನೆಗೆ ಬರ್ತಾ ಇದ್ದೀಯಾ, ಅದು ನನ್ನ ಮೊಮ್ಮಗನ ಜೊತೆ ಬಂದು ಹಾಗೆ ಹೋಗ್ತೀಯಾ? ನೀವು ಬರ್ತೀರಾ ಅಂತ ಅಡುಗೆ ಮಾಡಿಸಿದ್ದೀನಿ, ಊಟ ಮಾಡಿಕೊಂಡು ಹೋಗಮ್ಮ. ನೀನು ಏಳು ಭೂಪತಿ, ಚಿರುಕಂದ ಊಟ ಮಾಡಪ್ಪ. ಅವನು ಅವರ ಅಮ್ಮನ ಕಡೆ ನೋಡಿ ಕಣ್ಣಲ್ಲಿ ಹೇಳಿದಾಗ ಸರಿ ಅಂತ ಅಂದು ಸುಮ್ಮನಾದರು ಸುಜಾತ. ಸಂಧ್ಯಾ, ಅಡುಗೆ ರೆಡಿ ಆಗಿದೆಯೇನಮ್ಮ? ಹ್ಞೂ ಮಾವ, ರೆಡಿ ಮಾಡಿಸಿದ್ದೀನಿ, ಬನ್ನಿ ಎಲ್ಲ ಒಂದು ನಡೆದರು ಸಂಧ್ಯಾ. ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಕೂತಿರಲು ಅಡುಗೆ ಕೆಲಸದವರು ಪ್ರತಿ ದಿನಾಲೂ ಊಟಕ್ಕೆ ಬಡಿಸ್ತಾ ಇದ್ದಿದ್ದು ಸಂಧ್ಯಾ ಅವರೇ. ಈಗಲೂ ಅವರೇ ಚಿರು, ಸುಜಾತ, ಭೂಪತಿ, ವಿರಾಟ್ ಎಲ್ಲರಿಗೂ ಬಡಿಸಿ ತಮ್ಮ ಮಾವನಿಗೂ ತೆಗೆದುಕೊಂಡು ಹೋದರು. ಊಟ ಮಾಡುವಾಗ ಯಾರೂ ಏನು ಮಾತನಾಡಲಿಲ್ಲ. ಮಾತನಾಡುವ ಮನಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಅವರ ತಲೆಯಲ್ಲಿ ಯೋಚನೆಗಳು ಓಡುತ್ತಿದ್ದವು. ಮೌನವಾಗಿ ಊಟ ಮುಗಿಸಿ ಹಾಲ್ನಲ್ಲಿ ಬಂದು ಕುಳಿತಿದ್ದ ಸುಜಾತ ಬಳಿ ಬಂದಿದ್ದ ವಿರಾಟ್. ಎಲ್ಲ ಒಟ್ಟಿಗೆ ಇರೋಣ ಸುಜಾತಮ್ಮ, ನೀವು ಇಲ್ಲೇ ಇದ್ದು ಬಿಡಿ. ಇಷ್ಟು ದಿನ ನೀವಿಬ್ಬರು ಇದ್ದು ನೋವು ಪಟ್ಟಿದ್ದು ಸಾಕು. ಯಾರು ಏನೇ ಅಂದರೂ ಮುಂದೆ ನೋಡಿಕೊಳ್ಳೋಣ, ಇಲ್ಲೇ ಇರಿ ಅಂದಾಗ.
ಇಲ್ಲಿಯವರೆಗೂ ಅವನನ್ನು ಸರಿಯಾಗಿ ಗಮನಿಸದ ಸುಜಾತ ಅವನನ್ನು ನೋಡಿದರು. ಮುದ್ದಾದ ಮುಖ, ಸ್ವಲ್ಪ ನೀಲಿ ಅನಿಸುವಂತಹ ಅಪ್ಪನ ತರಹವೇ ಇರುವ ಕಣ್ಣುಗಳು ನೋಡಿ, ನಿನ್ನ ಹೆಸರೇನು ಅಂದರು ಪ್ರೀತಿಯಿಂದ. ವಿರಾಟ್ ಅಂದಾಗ ಮುದ್ದಾಗಿ ತುಂಬ ಚೆನ್ನಾಗಿದ್ದೀಯಾ, ಯಾವಾಗಲೂ ಖುಷಿಯಿಂದ ಇರು ಮಗನೇ ಅಂದವರೇ ಅವನ ಹಣೆಗೆ ಚುಂಬಿಸಿದರು. ಅವನಿಗೆ ಅವರ ಮನಸ್ಸು ಸಂಪೂರ್ಣ ಅರ್ಥವಾಗಿತ್ತು. ನೀವು ಇಲ್ಲೇ ಇದ್ದರೆ ಎಲ್ಲರೂ ಖುಷಿಯಾಗಿ ಇರಬಹುದು. ಬೇಡಪ್ಪ, ರಾಜ್ಯ ಆಳೋದು ಒಬ್ಬನೇ ರಾಜ ಅಲ್ವಾ, ಹಾಗೆ ಈ ಅರಮನೆಗೆ ನೀನು ಒಬ್ಬನೇ ರಾಜ. ಇಷ್ಟು ದಿನ ಇಲ್ಲದು ಇವಾಗ ಬೇಡ. ನನ್ನ ಮಗನಿಗೆ ಅಪ್ಪ ಯಾರು ಅಂತ ಗೊತ್ತಾಗಬೇಕಿತ್ತು, ಗೊತ್ತಾಯಿತು, ಅಷ್ಟು ಸಾಕು. ಹೊರ ಪ್ರಪಂಚಕ್ಕೆ ಅವರ ಮಗ ಹಾಗೆ ಗುರುತಿಸಿಕೊಂಡಿರೋದು ನೀನು ಒಬ್ಬನೇ, ನೀನು ಒಬ್ಬನೇ ಹಾಗೆ ಇರು. ನೀನು ನಮ್ಮ ಮನೆಗೆ ಯಾವಾಗ ಬರಬೇಕು ಅನಿಸಿದರು ಬಾ ಅಂದು ಮೇಲೆದ್ದು ನಾವು ಬರ್ತೀವಿ ಅಂದರು. ಸಂಧ್ಯಾ ಭೂಪತಿ ಅವರನ್ನು ನೋಡಿ ಸುಮ್ಮನೆ ತಲೆ ಆಡಿಸಿದರು ಸಂಧ್ಯಾ. ಮತ್ತೊಮ್ಮೆ ವೆಂಕಟನಾಥರಿಗೆ ತಿಳಿಸಿ ಮನೆಯಿಂದ ಹೊರಬಂದಾಗ ಇಲ್ಲೇ ಇರಬಹುದಿತ್ತು ಸುಜಾತ. ಬೇಡ ಅಂತ ಹೇಳಿದ್ನಲ್ಲ, ಬರ್ತೀವಿ ಇರು, ನಾನು ನಿನ್ನ ಬಿಟ್ಟು ಬರ್ತೀನಿ. ಬೇಡ, ನಿಮಗೆ ಯಾಕೆ ತೊಂದರೆ, ಡ್ರೈವರ್ಗೆ ಹೇಳ್ತೀನಿ ಹಾಗಾದರೆ ಬಿಟ್ಟು ಬರೋಕೆ. ಬೇಡ, ನಾನು ನನ್ನ ಮಗ ಬೈಕ್ನಲ್ಲಿ ಹೋಗ್ತೀವಿ ಬರ್ತೀವಿ ಅಂದು ಚಿರು ಬೈಕ್ ಏರಿ ಹೊರಟೇ ಹೋದರು ಸುಜಾತ. ಅವರನ್ನು ಕಳಿಸಿ ಒಳಗೆ ಬಂದ ವಿರಾಟ್ ಸೋಫಾಗೆ ಒರಗಿ ಕಣ್ಣು ಮುಚ್ಚಿ ಕುಳಿತ. ಅವನಿಂದೆ ಬಂದ ಸಂಧ್ಯಾ ತಮ್ಮ ರೂಮ್ ಸೇರಿದರು. ಭೂಪತಿ ಗಾರ್ಡನ್ನಲ್ಲಿದ್ದ ಚೇರ್ ಮೇಲೆ ಕುಳಿತು ಕಣ್ಣು ಮುಚ್ಚಿದರು. ಎಲ್ಲರಲ್ಲೂ ಒಂದೊಂದು ಯೋಚನೆ, ಒಂದೊಂದು ಗೊಂದಲ. ಎಷ್ಟು ಉದಾತ್ತ ಯೋಚನೆ ಅವರದ್ದು, ಮಾತು ಅಷ್ಟೇ ಸ್ಪಷ್ಟ, ಒಳ್ಳೆ ಮನಸ್ಸು. ಅದಕ್ಕೆ ಡ್ಯಾಡ್ ಅವರನ್ನು ಅಷ್ಟು ಪ್ರೀತಿ ಮಾಡೋದು. ಮಾಮ್ಗೆ ಕಂಪೇರ್ ಮಾಡಿದರೆ ಇಬ್ಬರಲ್ಲೂ ತುಂಬಾ ಡಿಫ್ರೆನ್ಸ್ ಇದೆ. ಇನ್ನು ಚಿರು ನನ್ನಣ್ಣ, ಅವನಿಗೂ ನನಗೂ ಅಷ್ಟೇ ಡಿಫ್ರೆನ್ಸ್ ಇದೆ. ವಿರಾಟ್ ಯೋಚನೆ ಈ ಥರ ಇದ್ದರೆ ಅಬ್ಬ, ಅದೇಗೆ ಎಲ್ಲ ನಿರಾಕರಿಸಿಬಿಟ್ಟಳು. ಜಗಳ ಮಾಡಬಹುದು, ರೇಗಬಹುದು, ರಂಪ ಮಾಡಿ ನನ್ನ ಸ್ಥಾನ ನನಗೆ ಬೇಕು ಅಂತ ಕೇಳಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಆಗಿದ್ದೆ ಬೇರೆ. ಮಾವನ ಕ್ಷಮಿಸಿ ಅವರೇ ಕೊಡ್ತೀವಿ ಅಂದ ಅವಳ ಸ್ಥಾನನ ಬೇಡ ಅಂತ ನಿರಾಕರಿಸಿ ಸೌಮ್ಯವಾಗಿ ಬಂದು ಶಾಂತವಾಗಿ ಹೋದರು ಅಮ್ಮ ಮಗ. ಅದೆಂಥ ಗಟ್ಟಿ ಮನಸ್ಸು ಅವರದು. ಇದೇ ಗುಣ ಅಲ್ವಾ ಅವರಿಗೆ ಬೇಕಿದ್ದಿದ್ದು. ಅದಕ್ಕೆ ಇನ್ನೂ ಅವರ ಮನಸ್ಸಲ್ಲಿ ತನ್ನ ಜಾಗನ ಹಾಗೆ ಉಳಿಸಿಕೊಂಡಿರೋದು ಅಂದರೆ ನನಗೆ ಅಂತ ಯೋಚಿಸುತ್ತಾ ಕುಳಿತರು ಸಂಧ್ಯಾ. ಅಷ್ಟೇ ಸೌಮ್ಯತೆ, ಅಷ್ಟೇ ಸ್ವಾಭಿಮಾನ ಈಗಲೂ ಅದೇ ಇರೋದು ನಿನ್ನಲ್ಲಿ. ಇಲ್ಲಿಗೆ ಬಂದ ಮೇಲೆ ನಿನ್ನ ಮನಸ್ಸು ಬದಲಾಗಬಹುದು ಅಂದ್ಕೊಂಡೆ. ಊಹು, ನನ್ನ ಊಹೆ ಸುಳ್ಳು ಮಾಡಿದೆ ಸುಜಾತ. ಮಗನನ್ನು ಹಾಗೆ ಬೆಳೆಸಿದ್ದೀಯಾ, ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀಯಾ ಅಂತ ತಮ್ಮಲ್ಲಿ ಅಂದುಕೊಳ್ಳುತ್ತಾ ಇದ್ದರು ಭೂಪತಿ.
ನಾನು ಮಾಡಿದ ಒಂದು ತಪ್ಪಿಗೆ ಇಲ್ಲಿಯವರೆಗೂ ಅದೆಷ್ಟು ನೋವು ಪಟ್ಟಿದ್ದೀರಾ ನೀವೆಲ್ಲ. ಇನ್ಮೇಲಾದರೂ ಆ ದೇವರು ಈ ಮನೆಗೆ ನೆಮ್ಮದಿ ಕೊಡಲಿ. ಇನ್ನೊಬ್ಬರಿಗೆ ನೋವು ಕೊಟ್ಟು ನಾವು ಸಂತೋಷವಾಗಿ ಇರೋಕೆ ಆಗಲ್ಲ ಅನ್ನೋದು ಸತ್ಯವಾದ ಮಾತು ಅಂತ ಅಂದುಕೊಂಡರು ವೆಂಕಟನಾಥರು. ತಾಯಿ ಮಗ ಮನೆಗೆ ಬಂದಾಗ ಕತ್ತಲಾಗಿತ್ತು. ಇಬ್ಬರಲ್ಲೂ ಮಾತಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಯಾಕೋ ನಾನೇನಾದರೂ ತಪ್ಪಾಗಿ ಮಾತಾಡಿದ್ನಾ ಅಂತ ಅನಿಸಿ ಚಿರು ಬಳಿ ಮಾತಿಗೆ ಹೇಳಿದರು ಸುಜಾತ. ಚಿರು, ನಾನು ಅಲ್ಲಿ ಮಾತನಾಡಿದ್ದು ಏನಾದರೂ ತಪ್ಪಿತ್ತಾ? ಇಲ್ಲ ಅಮ್ಮ, ಯಾಕೆ? ನಿಂಗೇನಾದರೂ ಅಲ್ಲಿ ಅವರ ಜೊತೆ ಇರೋಕೆ ಆಸೆ ಇತ್ತಾ? ಇಲ್ಲಮ್ಮ, ನನಗೆ ನನ್ನ ಅಮ್ಮ ಎಲ್ಲಿ ಇರ್ತಾಳೋ ನಾನು ಅಲ್ಲೇ ಇರೋಕೆ ಆಸೆ. ನಾನು ಕೊನೆ ಕ್ಷಣದವರೆಗೂ ಈ ಅಮ್ಮನ ಮುದ್ದಿನ ಮಗನಾಗೆ ಇರ್ತೀನಿ. ಅವರ ಮಡಿಲಲ್ಲಿ ತಲೆ ಇಟ್ಟು ನುಡಿದ. ಬರೀ ಅಮ್ಮನ ಮಗನಾಗಿ ಇದ್ದರೆ ಸಾಕಾ? ಹೆಂಡತಿಗೆ ಗಂಡನಾಗಿ ಇರೋದು ಬೇಡ್ವಾ? ಅಮ್ಮ ಅಂತ ರಾಗ ತೆಗೆದವನಿಗೆ ಇಬ್ಬನಿ ನೆನಪಾಗಿದ್ದಳು. ಅಮ್ಮ, ಅದೇ ಇಬ್ಬನಿ ಗೊತ್ತಲ್ಲ ನಿಂಗೆ? ಹಾ ಗೊತ್ತು. ಏನಾಯಿತು ಅವಳಿಗೆ? ಇಲ್ಲ, ನೀನು ಮತ್ತೆ ಅವಳಿಂದ ಹೋಗಿದ್ಯಾ? ಅಮ್ಮ, ನನ್ನ ಮಾತು ಪೂರ್ತಿ ಕೇಳು. ಕೀರ್ತಿ ಪ್ರೀತಿ ಮಾಡ್ತಾ ಇರೋದು ಅವರ ಅಣ್ಣನೇ. ಓ ಅದೇ, ಇನ್ನೆರಡು ದಿನದಲ್ಲಿ ಮದುವೆ ಅಂದಿದ್ಯಲ್ಲ, ಅದೇ ಹುಡುಗಿನ? ನನಗೆ ಕಾರ್ತಿನ ಪರಿಚಯ ಮಾಡಿಸಿದ್ಲು ಕೀರ್ತಿ. ಅವರ ಬಳಿ ನಾನು ಇಬ್ಬನಿ ಅವರನ್ನು ಪ್ರೀತಿ ಮಾಡ್ತಿರೋದು ಹೇಳಿದ್ಲು. ಆಮೇಲೆ ಅದಕ್ಕೆ ಕಾರ್ತಿ ಅವರು ಇಬ್ಬನಿಯನ್ನು ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ನಾನು ಕಾರ್ತಿ ಅವರಿಗೆ ತುಂಬ ಇಡಿಸಿದ್ದೀನಂತೆ, ಅದಕ್ಕೆ ನನ್ನ ತಂಗಿನ ನಿಮಗೆ ಕೊಡೋದು ಅಂತಿದ್ರು. ಅದು ತಪ್ಪು ಚಿರು. ಯಾಕಮ್ಮ? ತಲೆ ಎತ್ತಿ ಅವರಮ್ಮನ ಮುಖ ನೋಡುತ್ತಾ ಕೇಳಿದ. ಇಷ್ಟ ಆಗಬೇಕಿರೋದು ಆ ಹುಡುಗಿಗೆ, ಅವರ ಅಣ್ಣನಿಗೆ ಅಲ್ಲ. ಅವಳು ಒಪ್ಪಿದ್ರೆ ಮಾತ್ರ ಮದುವೆ ಆಗೋದರ ಬಗ್ಗೆ ಮಾತಾಡು, ಇಲ್ಲ ಅಂದರೆ ಆ ವಿಷಯನೇ ಬೇಡ. ಅಮ್ಮ, ನಾನು ಅದೇ ಹೇಳಿದ್ದೀನಿ, ಅವರು ಒಪ್ಪಿದ್ರೆ ಅಷ್ಟೇ ಅಂತ. ಅವಳಿಗೆ ಇಷ್ಟ ಇಲ್ಲ ಅಂದರು ನೀನು ಮದುವೆ ಆದರೆ ಜೀವನ ಪೂರ್ತಿ ನೀನು ಅವಳನ್ನು ಪ್ರೀತಿ ಮಾಡಿದ್ದರೂ ಅವಳು ಎಲ್ಲೋ ಪರಿಸ್ಥಿತಿಗೆ ಹೊಂದ್ಕೊಂಡು ನಿನ್ನ ಒಪ್ಪಿಕೊಳ್ತಾಳೆ ಅಷ್ಟೆ. ಮನಸಾರೆ ಪ್ರೀತಿ ಕೊಡೋಕೆ ಆಗಲ್ಲ. ಅದರ ಬದಲು ನಮ್ಮನ್ನು ಪ್ರೀತಿ ಮಾಡೋರು ಸಿಕ್ಕಿದ್ರೆ ಅವರ ಜೊತೆ ನೆಮ್ಮದಿಯಿಂದ ಬದುಕಬಹುದು. ಅಂದನು. ಅವನಿಗೆ ಇಬ್ಬನಿಯನ್ನು ಬೇಡ ಅನ್ನುವ ಮನಸ್ಸಿಲ್ಲ. ಅವಳ ಮನಸ್ಸಿನ ವಿರುದ್ಧವಾಗಿ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ. ದ್ವಂದ್ವದಲ್ಲಿ ಸಿಲುಕಿದ್ದ ಚಿರು. ಅವನು ಅವಳ ಪ್ರೀತಿ ವಿಷಯದಲ್ಲಿ ಕೀರ್ತಿ ಹೇಳಿದ್ದೇ ನಿಜ ಅಂದುಕೊಂಡಿದ್ದ. ಎಲ್ಲರ ಜೀವನ ಪ್ರತಿದಿನ ಒಂದೊಂದು ವಿಶೇಷ ಹೊತ್ತು ಸಾಗುತ್ತಿತ್ತು. ಭೂಪತಿ ಅವರು ದಿನಕ್ಕೆ ಒಮ್ಮೆ ಆದರೂ ಸುಜಾತಾರನ್ನು ಹೋಗಿ ಮಾತನಾಡಿಸಿ ಅವರ ಜೊತೆಗೆ ಸ್ವಲ್ಪ ಹೊತ್ತು ಇದ್ದು ಬರೋರು. ಈಗೀಗ ಚಿರು ಅವರೊಂದಿಗೆ ಮಾತನಾಡುತ್ತಿದ್ದ. ಮನೆಯಲ್ಲಿ ಅಪ್ಪ ಅಮ್ಮನ ಮಾತುಗಳು ಕಿವಿಗೆ ಬಿದ್ದಾಗ ಖುಷಿಯಾಗುತ್ತಿತ್ತು ಹುಡುಗನಿಗೆ.
ಇತ್ತ ಕಡೆ ತನ್ನವಳು ಕೆಲಸಕ್ಕೆ ಬರದೆ ಇರೋದು ವಿರಾಟ್ಗೆ ತುಂಬ ಬೇಜಾರು ಆಗುತ್ತಿತ್ತು. ಅವಳನ್ನು ನೋಡಲಾಗದೆ ಪ್ರತಿದಿನ ಒದ್ದಾಡುತ್ತಿದ್ದ. ಫೋನ್ನಲ್ಲಿ ಎಷ್ಟೇ ನೋಡಿ ಮಾತನಾಡಿದರೂ ಕೆಲವೊಂದು ಭಾವಗಳು ಎದುರಿಗೆ ವ್ಯಕ್ತಪಡಿಸುವಂಥದ್ದು. ರಾಕಿ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಚಿರು ಬಾಗಿಲು ತಳ್ಳಿ ಒಳಗೆ ಬಂದ ಇಂಚರ ಕೈಯಲ್ಲಿ ಇದ್ದಿದ್ದು 3-4 ಫೈಲು. ಏನ್ರಿ ಇದು? ಒಳಗೆ ಬರೋಕೆ ಮುಂಚೆ ಕೇಳಿಕೊಂಡು ಬರಬೇಕು ಅಲ್ವಾ? ರಾಕಿ ಹೇಳಿದ. ಹೋಗ್ಲಿ ಬಿಡಿ, ಏನೂ ಆಗಲ್ಲ. ಇದೇನು ನಿಮ್ಮ ಬೆಡ್ರೂಮ್ ಅಲ್ಲ, ಹೆಂಡತಿ ಜೊತೆ ಇರುತ್ತಾರೆ, ಕೇಳಿಕೊಂಡು ಹೋಗೋಣ ಅನ್ನೋಕೆ ಅಂದವಳ ಮಾತಿಗೆ ನಕ್ಕಿದ್ದ ಚಿರು. ಏನು ಬಂದಿದ್ದು ಅಂದ ಚಿರು ಅವಳನ್ನು ನೋಡಿ. ಇದರಲ್ಲಿ ನನ್ನ ಫ್ರೆಂಡ್ಗಳ ಡೀಟೇಲ್ಸ್ ಇದೆ, ಅವರ ಮದುವೆ ಈವೆಂಟ್ ನಮ್ಮ ಕಂಪನಿಗೆ ಕೊಡೋ ಥರ ಮಾಡಿದ್ದೀನಿ, ತಗೋಳಿ ಅಂದು ಫೈಲ್ ಕೊಟ್ಟಳು. ವಾವ್ ಗುಡ್, ಜಾಸ್ತಿ ಕೆಲಸ ಇರಲಿಲ್ಲ, ಒಳ್ಳೆ ಕೆಲಸ ಮಾಡಿದ್ರಿ ಅಂದನು ರಾಕಿ. ಮತ್ತೆ ನೀವು ಸೋರೆಕಾಯಿ ಥರ ಮುಖ ಇಟ್ಕೊಂಡಿದ್ರೆ ಯಾರು ಕೊಡ್ತಾರೆ? ಯಾರು ಈ ಕಡೆ ತಲೆನೂ ಹಾಕಲ್ಲ. ನಾನು ಸೋರೆಕಾಯಿ ಥರ ಕಾಣ್ತೀನ ನಿಮ್ಮ ಕಣ್ಣಿಗೆ? ನೀವು ಸೋರೆಕಾಯಿ, ಅಲ್ಲಿರೋ ನಮ್ಮವರು ಮೆಣಸಿನಕಾಯಿ, ನೀವು ಚೋಟ್ ಮೆಣಸಿನಕಾಯಿ ಅಲ್ವಾ? ರಾಕಿ ಅಂದಾಗ ಮಕ್ಕಳಂತೆ ಮುಖ ಊದಿಸಿ ನಿಂತಳು ಇಂಚರ. ಕೊಟ್ಟಿದ್ದು ಆಯ್ತಲ್ಲ, ಹೊರಡು ಅಂದ ಚಿರು. ಅಯ್ಯೋ ಹಿರಯ್ಯ, ಹೋಗ್ತೀನಿ, ನಾನೇನು ನಿನ್ನ ಜೊತೆ ಇಲ್ಲಿ ರೊಮ್ಯಾನ್ಸ್ ಮಾಡೋಕೆ ಬಂದಿಲ್ಲ ಅಂದಾಗ ಅವಳನ್ನು ನೋಡಿದ ಚಿರುಗೆ ಕಣ್ಣು ಒಡೆದಳು ಇಂಚರ. ಅದು ನನಗೆ ನಾಳೆ ನಾಡಿದ್ದು 2 ದಿನ ರಜೆ ಬೇಕಿತ್ತು, ಅದಕ್ಕೆ ಕೇಳೋಕೆ ಬಂದೆ. ಹೀಗೆ ಸಡನ್ನಾಗಿ ಕೇಳಿದರೆ ಕೊಡೋಕೆ ಆಗಲ್ಲ ಅಂದ ರಾಕಿ. ನಿನ್ನ ಯಾರು ಕೇಳ್ತಿರೋದು, ನಾನು ಬರ್ತಿಲ್ಲ ಅಂತ ಹೇಳ್ತಿರೋದು ಅಷ್ಟೆ. ನೋಡಿ ಮಿಸ್ಟರ್ ಮೆಣಸಿನ್ಕಾಯಿ, ನಮ್ಮ ಅಣ್ಣನ ಮದುವೆ ಇದೆ, ನಾನು ಬರಲ್ಲ ಅಂದಳು. ಓಕೆ ಅಂದ ಚಿರು. ನಾಳೆ ಮದುವೆ ಇರೋದು, ನೀವು ಬನ್ನಿ. ಸಾರಿ ಇಂಚರ, ನಾನು ಬರೋಕೆ ಆಗಲ್ಲ ಅಂದ ಚಿರು. ಯಾಕೆ? ನಮ್ಮ ಕಸಿನ್ ಒಬ್ಬಳದ್ದು ನಾಳೆನೇ ಮದುವೆ ಇದೆ, ಹೋಗಲೇಬೇಕು, ಸೊ ಸಾರಿ. ಪ್ಲೀಸ್ ಹಾಗೆ ಹೇಳಬೇಡಿ, ಲೇಟ್ ಆದರೂ ಪರವಾಗಿಲ್ಲ, ಪ್ಲೀಸ್ ಬನ್ನಿ ಚಿರು. ನಮ್ಮ ಅಕ್ಕ ನಮ್ಮ ಅಣ್ಣನ ಪರಿಚಯ ಮಾಡಿಸಿಕೊಡ್ತೀನಿ. ನೋಡ್ತೀನಿ, ಆದರೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ. ಇಲ್ಲ, ನೀವು ಬರಲೇಬೇಕು. ಸರಿ, ಸ್ವಲ್ಪ ಲೇಟಾಗುತ್ತೆ. ಓಕೆ, ನೀವು ಬರುವಾಗ ಒಂದು ಫೋನ್ ಮಾಡಿ ಅಡ್ರೆಸ್ ಹೇಳ್ತೀನಿ. ಓಕೆ ರೀ ರಾಕಿ, ನೀವು ಅವರ ಜೊತೆ ಮಿಸ್ ಇಲ್ಲದೆ ಬನ್ನಿ ಆಯಿತಾ? ಸದ್ಯ ಇವಾಗಲಾದರೂ ಕರೆದ್ರಲ್ಲ, ಬರ್ತೀನಿ ಅಂತ ರಾಕಿ. ಓಕೆ ಅಂದು ಬಾಗಿಲವರೆಗೂ ಹೊರಟವಳು ವಾಪಸ್ ಬಂದು ನಿಮಗೆ ಯಾವ ಕಲರ್ ಇಷ್ಟ ಅಂದಳು ಚಿರುಗೆ. ರೆಡ್ ಕಲರ್. ಯಾಕೆ? ಅಯ್ಯೋ, ನನ್ನ ಹತ್ರ ರೆಡ್ ಕಲರ್ ಸ್ಯಾರಿ ಇಲ್ವಲ್ಲ, ಏನು ಮಾಡಲಿ? ನಿಮ್ಮ ಹತ್ರ ಯಾವುದು ಇದೆಯೋ ಅದೇ ಹಾಕ್ಕೊಳ್ಳಿ, ನೀವು ಯಾವ ಕಲರ್ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ನಿಜವಾಗಲೂ? ಹ್ಞೂ ಕಣ್ರಿ. Wow, thanks sweetheart, bye ಅಂದು ಹೊರ ನಡೆದಳು. ಇವಳು ಬರ್ತಾ ಬರ್ತಾ ನಿನ್ನ ತುಂಬ ಹಚ್ಚಿಕೊಳ್ಳುತ್ತಾ ಇದ್ದಾಳೆ ಚಿರು. ಹೌದು, ಅವರ ಅಣ್ಣನ ಮದುವೆ ಮುಗಿಸಿಕೊಂಡು ಬರಲಿ, ನನ್ನ ಮನಸ್ಸಲ್ಲಿ ಇರೋದೆಲ್ಲ ಹೇಳ್ತೀನಿ. ನೀನು ಹೋಗ್ತೀಯಾ ಅವರ ಅಣ್ಣನ ಮದುವೆಗೆ? ನೋಡ್ತೀನಿ, ಅದೇ ಕೀರ್ತಿ ಗೊತ್ತಲ್ಲ, ಅವಳದ್ದು ನಾಳೆ ಮದುವೆ ಇದೆ, ನಾನೇ ಕರ್ಕೊಂಡು ಹೋಗಬೇಕು. ಅದಕ್ಕೆ ಇವರ ಅಣ್ಣನ ಮದುವೆಗೆ ಹೋಗೋದು ಡೌಟ್. ಬಿಡು, ನೋಡಿದರೆ ಆಯಿತು. ಹ್ಞೂ ಅಂದನು. ಇಬ್ಬರು ಕೆಲಸದಲ್ಲಿ ಮುಳುಗಿದರು. ಕಾರ್ತಿ ಯಾರ ಜೊತೆಗೋ ಫೋನಲ್ಲಿ ಮಾತನಾಡುತ್ತಿದ್ದ. ಇಬ್ಬನಿ ಇಂಚರ ಅವನ ರೂಮ್ನಲ್ಲಿ ವಾರ್ಡ್ರೋಬ್ನಲ್ಲಿದ್ದ ಬಟ್ಟೆಯನ್ನೆಲ್ಲ ಮಡಚಿ ಇಡುತ್ತಿದ್ದರು. ಮಾತು ಮುಗಿಸಿ ಬಂದವ, ನಾಳೆ ನೀವಿಬ್ಬರು ಬೇಗ ಬನ್ನಿ. ಹ್ಞೂ ಅಣ್ಣ, ಆದರೆ ಚಿಕ್ಕಮ್ಮನಿಗೆ ಗೊತ್ತಾದರೆ ಅವರಿಗೆ ಹೇಳದೆ ಮದುವೆ ಹಾಕದೇ ಇರೋದಕ್ಕೆ ನನಗೆ ತುಂಬ ಬೇಜಾರಾಗ್ತಿದೆ, ಏನು ಮಾಡಲಿ? ಅಪ್ಪ ಒಪ್ಪಿಸ್ತೀನಿ ಅಂತ ಅಂದಿದ್ದಾರೆ ತಾನೆ, ಅವರು ನೋಡಿಕೊಳ್ಳುತ್ತಾರೆ ಬಿಡು. ಅದು ಇಂಚರ, ಇರೋ ಒಬ್ಬ ಮಗನ ಮದುವೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಅವರಿಗೂ ಆಸೆ ಇರುತ್ತೆ ಕಣೆ. ಯಾವ ಶಾಸ್ತ್ರ ಇಲ್ಲ ಏನೂ ಇಲ್ಲ. ಇಬ್ಬನಿ, ನೀನು ಹೇಳೋದು ಸರಿ, ಆದರೆ ಒಪ್ಪಿಕೊಳ್ಳಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಅಂತೂ ನಮ್ಮ ಅಣ್ಣನ ಮದುವೆ. ಪಕ್ಕದಲ್ಲಿ ಇದ್ದವನ ಹೆಗಲಿಗೆ ಹೊರಗಿದಳು ಇಬ್ಬನಿ. ನಂದಾದ್ಮೇಲೆ ನಿಂದೆ ಪುಟ್ಟ. ಅಣ್ಣ, ಯಾಕೆ ಅಷ್ಟು ಅವಸರ ಮಾಡ್ತಿದ್ದೀಯಾ? ಇನ್ನು ಸ್ವಲ್ಪ ದಿನ ಬೇಡ ಪ್ಲೀಸ್, ಮುಖ ಉಬ್ಬಿಸಿ ಹೇಳಿದಳು. ಇಬ್ಬನಿ, ನೀನು ಏನು ಹೇಳಿದರೂ ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಮಾಡೋದೆ ಅಂದಾಗ ಅವಳು ಸುಮ್ಮನಾದಳು. ಅವರೆಲ್ಲರ ಮಾತುಕತೆ ನಡುವೆ ಸದಾನಂದ ಅವರು ಬಂದರು. ಕಾರ್ತಿ, ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ? ಹ್ಞೂ ಅಪ್ಪ, ಆದರೆ ಏನಾದರೆ? ಅಮ್ಮ, ಅವಳಿಗೆ ಇದೆಲ್ಲ ಗೊತ್ತೇ ಇಲ್ಲ. ನಾಳೆ ನೀವು ಹೋಗಿರಿ, ನಾನು ಮಾತಾಡಿ ಒಪ್ಪಿದರೆ ಕರ್ಕೊಂಡು ಬರ್ತೀನಿ, ಇಲ್ಲ ಒಬ್ಬನೇ ಬರ್ತೀನಿ. ಇವಾಗಲೇ ಮಾತಾಡಪ್ಪ. ಬೇಡ ಇಂಚರ, ಅವಳು ಒಪ್ಪಿಲ್ಲ ಅಂದರೆ ಮತ್ತೆ ನಾಳೆ ಕಳಿಸೋದೇ ಇಲ್ಲ, ರಂಪ ಮಾಡ್ತಾಳೆ. ನೀವು ಹೋದ್ಮೇಲೆ ಮಾತಾಡಿದರೆ ಅವಳು ಒಪ್ಪದೆ ಇದ್ದರೂ ಅಲ್ಲಿ ಆ ಕೆಲಸ ಆಗುತ್ತೆ ಅಲ್ವಾ, ಅದಕ್ಕೆ. ಸರಿಯಪ್ಪ. ಅವರು ಸ್ವಲ್ಪ ಹೊತ್ತಿದ್ದು ನಡೆದರು. ಹುಡುಗಿಯರು ಇಬ್ಬರು ತಮ್ಮ ರೂಮ್ ಸೇರಿದರು. ಇಂಚರ ವಿರಾಟ್ಗೆ ಫೋನ್ ಮಾಡಿ ನಾಳೆ ಬರಲೇಬೇಕು ಅಂದಾಗ ಖಂಡಿತ ಬರ್ತೀನಿ ಅಂದಿದ್ದ. ಸ್ವಲ್ಪ ಹೊತ್ತು ಮಾತಾಡಿ ಫೋನ್ ಇಟ್ಟು ಮತ್ತೆ ಚಿರುಗೆ ಕಾಲ್ ಮಾಡಿದಳು. ಅವನು ಕೀರ್ತಿ ಜೊತೆಗೆ ಮಾತನಾಡುತ್ತಾ ಇದ್ದವ ಇವಳ ಕಾಲ್ ಕಟ್ ಮಾಡುತ್ತಿದ್ದ. ಕೊಬ್ಬು ನೋಡು, ನಾನು ಫೋನ್ ಮಾಡಿದರೆ ಕಟ್ ಮಾಡ್ತಾನೆ ಅನ್ನುತ್ತಾ ಅವನ ಫೋನ್ಗಾಗಿ ಕಾಯುತ್ತಾ ಇದ್ದವಳು ಹಾಗೆ ಮಲಗಿದ್ದಳು. ಚಿರು ಮತ್ತೆ ಇವಳಿಗೆ ಫೋನ್ ಮಾಡಿದ. ವೈಬ್ರೇಟ್ ಇದ್ದ ಫೋನ್ ಅವಳನ್ನು ಎಚ್ಚರ ಮಾಡದೇ ಇದ್ದಾಗ ಅವನು ಸುಮ್ಮನಾದ. ಇತ್ತೀಚೆಗೆ ಅವಳೊಡನೆ ಸಲುಗೆಯಿಂದ ಸ್ನೇಹದಿಂದ ಇರುತ್ತಿದ್ದ ಚಿರು. ಈ ಕಡೆ ಇಬ್ಬನಿ ವಿರಾಟ್ ಜೊತೆ ಮಾತನಾಡುತ್ತಿದ್ದಳು. ನಾಳೆ ಮಿಸ್ ಮಾಡಬೇಡಿ ಪ್ಲೀಸ್. ಬರ್ತೀನಿ ಕಣೆ, ನಿಮ್ಮ ಅಣ್ಣನ ಮದುವೆ ನೋಡೋಕೆ ಅಲ್ಲ, ನನ್ನ ಹುಡುಗಿ ನೋಡೋಕೆ. ನನಗೂ ನಿಮ್ಮನ್ನು ನೋಡಬೇಕು ಅನಿಸ್ತಿದೆ. ಅನಿಸುತ್ತೆ ಅನಿಸುತ್ತೆ, ಅಣ್ಣ ಹೇಳಿದ ಅಂತ ಕೆಲಸಕ್ಕೆ ಬರದೆ ಮನೆಯಲ್ಲಿ ಇದ್ದರೆ ನೋಡೋದು ಹೇಗೆ ಹೇಳು? ನಾನು ಏನು ಮಾಡಲಿ, ಅಣ್ಣ ಹೋಗೋದು ಬೇಡ ಅಂತ ಸ್ಟ್ರಿಕ್ಟ್ ಮಾಡಿ ಹೇಳಿದ್ದಾನೆ. ನಿಂಗೆ ಹೇಳಿದಂಗೆ ಇಂಚರಾಗೂ ಹೇಳಿದ್ದಾರೆ, ಅವಳು ಹೋಗ್ತಿಲ್ವಾ? ಅವಳು ಅಣ್ಣನಿಗೆ ಜೋರು ಮಾಡ್ತಾಳೆ. ನೀನು ಜೋರು ಮಾಡೋದು ಬೇಡ, ಅಟ್ಲೀಸ್ಟ್ ಸ್ವಲ್ಪ ಬಾಯಿ ಬಿಟ್ಟು ಮಾತಾಡೋದಾದರೂ ಮಾಡು ಇಬ್ಬನಿ, ಇಲ್ಲ ಅಂದರೆ ಪ್ರಾಬ್ಲಮ್ಸ್ಗಳಾಗುತ್ತೆ ನೋಡು. ನನಗೂ ಹಾಗೆ ಅನಿಸ್ತಿದೆ. ಅಣ್ಣ ಮದುವೆ ಬಗ್ಗೆ ತುಂಬ ಮಾತಾಡ್ತಿದ್ದಾನೆ, ಏನು ಮಾಡೋದು? ಯಾರನ್ನೇ ತೋರಿಸಿದ್ರು ಮದುವೆ ಆಗಲ್ಲ, ನಾನು ವಿರಾಟ್ನ ಲವ್ ಮಾಡ್ತಿದ್ದೀನಿ ಅಂತ ಬಾಯ್ಬಿಟ್ಟು ಹೇಳು. ಇಬ್ಬನಿ ಪ್ಲೀಸ್, ನಾನು ಯಾರ ಮುಂದೇನೂ ಇವತ್ತಿನವರೆಗೂ ಯಾವುದಕ್ಕೂ ಬೇಡಿದ್ದೇ ಇಲ್ಲ. ಆದರೆ ನಿನ್ನ ಮುಂದೆ ಪ್ರತಿದಿನ ಪ್ರತಿಕ್ಷಣ ಸೋಲ್ತಿದ್ದೀನಿ ಕಣೆ. ನಿನ್ನ ಕಳ್ಕೊಂಡು ಇರೋದಕ್ಕೆ ಆಗಲ್ಲ. ನನಗೆ ನಿಮ್ಮನ್ನು ನೋಡದೇ ಇರೋದಕ್ಕೆ ಆಗ್ತಿಲ್ಲ, ಇನ್ನೂ ಬಿಟ್ಟು ಇರೋದು ಸಾಧ್ಯನೇ ಇಲ್ಲ. ಅವನು ಯಾಕೋ ಭಾವುಕನಾಗಿ ಕುಳಿತಿದ್ದ. ಅವಳು ಅವನ ಉಸಿರಾಟದ ಶಬ್ದವನ್ನು ಆಲಿಸುತ್ತಾ ಕುಳಿತಿದ್ದಳು. Miss you Virat, love you ಕಣೆ, ಲವ್ you. ಹೇಯ್, ನಾಳೆ ಯಾವ ಡ್ರೆಸ್ ಹಾಕ್ತೀಯಾ? ಸ್ಯಾರಿ ಅಥವಾ ಕಮೀಜ್ ಡ್ರೆಸ್? ಸೀರೆ. ಯಾವ ಕಲರ್? ಹೊಸದು ಇದೆ, ಅಣ್ಣ ಲಾಸ್ಟ್ ಟೈಮ್ ಹಬ್ಬಕ್ಕೆ ಕೊಡಿಸಿದ್ದು, ರೆಡ್ ವಿತ್ ಬ್ಲೂ ಕಾಂಬಿನೇಷನಲ್ಲಿ ಇರೋದು, ಅದೇ ಹಾಕೊಳ್ತೀನಿ. ಮತ್ತೆ ಹೇಳಿ. ನಿನ್ನ ಸಾಮೀಪ್ಯದ ಒಂದೊಂದು ಕ್ಷಣ ನನಗೆ ತುಂಬ ಇಷ್ಟ, ತುಂಬ ವಿಶೇಷ ಇಬ್ಬನಿ. ಯಾಕೆ ನನ್ನ ಇಷ್ಟೊಂದು ಕಾಡ್ತಿದ್ದೀಯಾ? ನೀವೇ ನನ್ನ ಪೂರ್ತಿಯಾಗಿ ಆವರಿಸಿಕೊಂಡಿರೋದು ಇಬ್ಬನಿ. ಏನು ಗೊತ್ತಾ, ನಿನ್ನ ಮೊದಲು ನೋಡಿದಾಗೆಲ್ಲ ನನ್ನ ಹಾರ್ಟ್ ಬೀಟ್ ಅದೆಷ್ಟು ಜೋರಾಗಿ ಒಡೆದುಕೊಳ್ಳೋದು ಅಂದರೆ ನನಗಂತೂ ಗೊತ್ತೇ ಆಗ್ತಿರಲಿಲ್ಲ. ಅದೇನೋ ನಿನ್ನ ನೋಡ್ತಿದ್ರೆ ನಿನ್ನ ಮೇಲಿನ ನೋಟ ಬದಲಿಸೋಕೆ ಮನಸ್ಸು ಬರ್ತಾ ಇರಲಿಲ್ಲ. ಸುಳ್ಳು, ಯಾವಾಗ ನೋಡಿದರೂ ಸಿಡಿಮಿಡಿ ಅಂತಿದ್ರಿ. ಯಾಕಂದರೆ ನನಗೆ ಭಯ ಆಗೋದು ಅದಕ್ಕೆ. ನಿಮಗೆ ಭಯನಾ? ಯಾಕಪ್ಪ? ಹೋಗಿ ಹೋಗಿ ಎಲ್ಲಿ ಈ ಪುಲ್ಚಾರ್ಗೆ ಬಿದ್ದು ಬಿಡ್ತೀನೋ ಅಂತ. ವಿರಾಟ್ ಹೇಳಿ ಮಿಸಸ್ ವಿರಾಟ್. ಮತ್ತೆ ಹಾಗೆ ಕರಿತಿದ್ದೀರಾ? ಇನ್ಮೇಲೆ ನಿನ್ನ ಹಾಗೆ ಕರೆಯೋದು ನಾನು. ನಾಳೆ ಮಿಸ್ ಮಾಡಬೇಡಿ. ನಿನ್ನ ಜೊತೆ ಕಳೆಯೋ ಒಂದು ಕ್ಷಣನೂ ಮಿಸ್ ಮಾಡ್ಕೊಳ್ಳೋದಿಲ್ಲ ನಾನು. ಮತ್ತೆ ಹೇಳು. ಇಬ್ಬರ ಮಾತುಗಳು ಮಧ್ಯರಾತ್ರಿ ಆದರೂ ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.